ಹಲೋ ನನ್ನ ಕುಟುಂಬದವರೇ, ಹೇಗಿದ್ರೆಲ್ಲರೂ? ಇವತ್ತು ನಾನು ಕೆಲವು ಅಡುಗೆ ಟಿಪ್ಸ್ ಹೇಳ್ತಾ ಇದ್ದೀನಿ. ಇದನ್ನು ನೀವು ವಾರದಲ್ಲಿ ಒಂದು ಸಲ ಮಾಡಿ 1 ಗಂಟೆ 2 ಗಂಟೆ ನೀವು ಟೈಮ್ ಸ್ಪೆಂಡ್ ಮಾಡಿದರೆ ಆಯಿತು. ವಾರವಿಡೀ ಅಡುಗೆಯನ್ನು ತುಂಬ ಸುಲಭವಾಗಿ ನೀವು ಮನೆಯಲ್ಲಿ ಮಾಡ್ಬೋದು. ಅದು ಕೂಡ ಚಟ್ಪಟಾಗಿ ಆಗಿ ಹೋಗುತ್ತೆ. ಕೆಲವು ನಾನು ನಾರ್ಮಲಾಗಿ ಯೂಸ್ ಮಾಡುವಂಥ ಟಿಪ್ಸ್ ನಾನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಖಂಡಿತ ಇದು ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ಹೇಳಿ ಎನಿಸ್ತೀನಿ.
ಫಸ್ಟಿಗೆ ಕೆಲವು ಸ್ನ್ಯಾಕ್ಸ್ ತೋರಿಸ್ತೀನಿ, ಅದನ್ನು ನೀವು ಮಾಡಿ ಫ್ರಿಜ್ಜಲ್ಲಿ ಇಡ್ಬೋದು.
ಓಕೆ, ಇಲ್ಲಿ ನಾನು ಚಿಕನ್ ತಗೊಂಡು ಅದನ್ನು ಚೆನ್ನಾಗಿ ಚಾಪರಲ್ಲಿ ಕೀಮಾ ಮಾಡಿದ್ದೀನಿ.
ಕೀಮಾ ತುಂಬ ಈಸಿ ಮಾಡಲಿಕ್ಕೆ, ಮಿಕ್ಸರಲ್ಲಿ ಹಾಕಿದರೆ ಆಯಿತು ನೀವು.
ನೋಡಿ, ಇದಕ್ಕೆ ಹಸಿಮೆಣಸಿನಕಾಯಿ ಹಾಗೂ ಆಲೂಗೆಡ್ಡೆ, ಬೇಯಿಸಿದ ಆಲೂಗೆಡ್ಡೆಯನ್ನು ಗ್ರೇಟ್ ಮಾಡಿ ಹಾಕಿದ್ದೀನಿ. ಅದರೊಂದಿಗೆ ನೀರುಳ್ಳಿ ಹಾಗೂ ಜಿಂಜರ್ ಗಾರ್ಲಿಕ್ ಪೇಸ್ಟ್, ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಇವಾಗ ಸೇರಿಸ್ತಾ ಇದ್ದೀನಿ. ಆಮೇಲೆ ಸಣ್ಣ ಸಣ್ಣದಾಗಿ ಹೆಚ್ಚಿದ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಗರಂ ಮಸಾಲ, ನಿಮ್ಮ ಹತ್ರ ಚಿಕನ್ ಮಸಾಲ ಪೌಡರ್ ಇದೆ ಆದರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಪೌಡರ್ ಇಷ್ಟನ್ನು ನಾನಿಲ್ಲಿ ಹಾಕಿದ್ದೀನಿ. ಇವಾಗ 2 ಚಮಚದಷ್ಟು ಇದಕ್ಕೆ ಕಾರ್ನ್ಫ್ಲೋರ್ ಹಾಕ್ತಾ ಇದ್ದೀನಿ. ಪೆಪ್ಪರ್ ಪೌಡರ್ ಕೂಡ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ಆಲೂಗೆಡ್ಡೆ ಸ್ವಲ್ಪ ಡ್ರೈ ಆಗಿಯೇ ಇರಬೇಕು, ತುಂಬ ನೀರು ನೀರಾಗಿ ಇಡಬೇಡಿ, ಕಷ್ಟ ಆಗುತ್ತೆ ಮತ್ತು ನಿಮಗೆ ಪ್ಯಾಟೀಸ್ ಮಾಡಲಿಕ್ಕೆ. ಓಕೆ, ಸ್ವಲ್ಪ ಅರಶಿನ ಪೌಡರ್ ಹಾಕಿದ್ದೀನಿ. ಚಿಕನ್ ಆ್ಯಡ್ ಮಾಡಿದ್ರಿಂದ ಅರಶಿನ ಪೌಡರ್ ಹಾಕಿದರೆ ಒಂಥರ ಚಿಕನ್ ಸ್ಮೆಲ್ ಬರಲ್ಲ, ಚೆನ್ನಾಗಾಗುತ್ತೆ. ಓಕೆ, ಈ ರೀತಿ ಬರಬೇಕಿದು. ಕೆಲವೊಮ್ಮೆ ನಿಮಗೆ ಉಂಡೆ ಕಟ್ಟಲಿಕ್ಕೆಲ್ಲ ಕರೆಕ್ಟ್ ಬರಲ್ಲ ಅಂತ ಆದರೆ ನೀವು ಸ್ವಲ್ಪ ಕಾರ್ನ್ಫ್ಲೋರನ್ನು ಆ್ಯಡ್ ಮಾಡ್ಬೋದು. ಇವಾಗ ಇನ್ನೊಂದು ಸೈಡಲ್ಲಿ 2 ಮೊಟ್ಟೆಯನ್ನು ತೊಗೊಂಡು ಅದನ್ನು ಚೆನ್ನಾಗಿ ಬೀಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೂ ಇನ್ನೊಂದು ಸೈಡಲ್ಲಿ ಬ್ರೆಡ್ ಕ್ರಮ್ಸ್ ತೊಗೊಂಡಿದ್ದೀನಿ. ಮನೆಯಲ್ಲೇ ಬ್ರೆಡ್ ತಂದು ಮಿಕ್ಸಿಯಲ್ಲಿ ನಾವು ಸ್ವಲ್ಪ ಗುರ್ರಂತ ತಿರುಗಿಸಿದರೆ ಬ್ರೆಡ್ ಕ್ರಮ್ಸ್ ಆಗುತ್ತೆ, ಅಥವಾ ನಿಮಗೆ ಮಾರ್ಕೆಟಲ್ಲಿ ಕೂಡ ಸಿಗುತ್ತೆ. ಕೈಗೆ ಎಣ್ಣೆಯನ್ನು ಹಾಕಿ ಈ ರೀತಿ ಪ್ಯಾಟೀಸ್ ಮಾಡೋಣ. ನೋಡಿ ಹೀಗೆ. ಇದನ್ನು ನೀವು ಸ್ಟೋರ್ ಮಾಡಿ ಇಡ್ಬೋದು. ಯಾವಾಗ ಬೇಕು ನೋಡಿ ಆವಾಗ ತೆಗೆದು ಸ್ವಲ್ಪ ಸ್ವಲ್ಪನೇ ನೀವು ಫ್ರೈ ಮಾಡ್ಬೋದು. ಬರ್ಗರ್ ಮಾಡುವಾಗ ಕೂಡ ತುಂಬ ಚೆನ್ನಾಗಾಗುತ್ತೆ. ಅಥವಾ ಹೀಗೇನೂ ಇದನ್ನು ಫ್ರೈ ಮಾಡಿ ಸಾಸೊಂದಿಗೆ, ಕೆಚಪ್ ಎಲ್ಲ ಉಂಟು ನೋಡಿ, ಅದರೊಂದಿಗೆ ತಿನ್ಬೋದು. ಫಸ್ಟಿಗೆ ಮೊಟ್ಟೆ ಬ್ಯಾಟರ್ ಉಂಟು ನೋಡಿ, ಅದರಲ್ಲಿ ಮುಳುಗಿಸಿ ಆಮೇಲೆ ನಾನು ಬ್ರೆಡ್ ಕ್ರಮ್ಸಲ್ಲಿ ಹಾಕ್ತಾ ಇದ್ದೀನಿ. ಬೇಕಿದ್ರೆ ಡಬಲ್ ಕೋಟಿಂಗ್ ನೀವು ಮಾಡ್ಬೋದು. ಅಂದರೆ ಮತ್ತೊಮ್ಮೆ ನೀವು ಮೊಟ್ಟೆಯಲ್ಲಿ ಮುಳುಗಿಸಿ ಆಮೇಲೆ ಬ್ರೆಡ್ ಕ್ರಮ್ಸಲ್ಲಿ ಮುಳುಗಿಸ್ಬೋದು. ಡಬಲ್ ಕೋಟಿಂಗ್ ಕೂಡ ಮಾಡಿದರೂ ಚೆನ್ನಾಗಿ ಬರುತ್ತೆ, ಗಟ್ಟಿ ಉಳಿಯುತ್ತೆ. ಓಕೆ, ಇವಾಗ ಎಲ್ಲವನ್ನು ಒಂದೊಂದಾಗಿ ಮಾಡಿ ನಾವು ಇಡೋಣ. ನೋಡಿ, ಸ್ವಲ್ಪ ಸಾಫ್ಟ್ ಇದೆ ಅಂತಾದರೂ ಪರವಾಗಿಲ್ಲ, ಇದನ್ನು ಮಾಡಿ ಸ್ವಲ್ಪ ಹೊತ್ತು ನೀವು ಹೀಗೇ ಹೊರಗಿಡಿ, ತಾನಾಗಿ ಅದು ಗಟ್ಟಿ ಆಗುತ್ತೆ. ಆಮೇಲೆ ಜಿಪ್ಲಾಕ್ ಬ್ಯಾಗಲ್ಲಿ ಹಾಕಿ ನೀವು ಫ್ರೀಝರಲ್ಲಿ ಇಡಬೇಕು. ಫ್ರಿಜ್ಜಲ್ಲೆಲ್ಲ ಫ್ರೀಝರಲ್ಲಿ ಇಡಬೇಕು. ಯಾವಾಗ ಬೇಕು ನೋಡಿ ಆವಾಗ ಹೊರಗೆ ತೆಗೆದು ಸ್ವಲ್ಪ ಹೊತ್ತು ಹೊರಗೆ ಇಟ್ಟು ಆಮೇಲೆ ನೀವು ಫ್ರೈ ಮಾಡಿದರೆ ಆಯಿತು. ಇದನ್ನು ನೀವು ಶಾಲೋ ಫ್ರೈ ಕೂಡ ಮಾಡ್ಬೋದು, ಡೀಪ್ ಫ್ರೈ ಕೂಡ ಮಾಡ್ಬೋದು. ಅಂದರೆ ಸ್ವಲ್ಪ ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಬೋದು, ಅಥವಾ ಜಾಸ್ತಿ ಎಣ್ಣೆಯಲ್ಲಿ ಕೂಡ ನೀವು ಬಿಡ್ಬೋದು ಇದನ್ನು. ಓಕೆ, ಇವಾಗ ಅದೇ ಮಸಾಲದಲ್ಲಿ ನಾನು ಚೀಸ್ ಬಾಲ್ಸ್ ಮಾಡ್ತಾಯಿದ್ದೀನಿ. ಸೇಮ್ ಅದೇ ಇದು ತೊಗೊಂಡಿದ್ದೀನಿ ನಾನು ಸ್ಟಫಿಂಗ್. ಇವಾಗ ನೋಡಿ ಬಾಲ್ ರೀತಿ ಮಾಡೋದು ಹಾಗೂ ಒಳಗಡೆ ಚೀಸ್ ಉಂಟು ನೋಡಿ, ಅದನ್ನು ಹಾಕೋದು. ಇಲ್ಲಿ ನಾನು ಚೆಡ್ಡಾರ್ ಚೀಸ್ ಯೂಸ್ ಮಾಡಿದ್ದೀನಿ. ಈ ರೀತಿ ಚೀಸ್ ಕ್ಯೂಬ್ಸ್ ಕಟ್ ಮಾಡಿ ಅದನ್ನು ಇದರೊಳಗೆ ಸೇರಿಸಿ ಹೀಗೆ ಮಾಡಿದ್ದೀನಿ. ಇವಾಗ ಸೇಮ್ ಆವಾಗ ಏನು ಮಾಡಿದ್ವಿ ನೋಡಿ, ಇದರಲ್ಲಿ ಮೊಟ್ಟೆಯಲ್ಲಿ ಫಸ್ಟಿಗೆ ಮುಳುಗಿಸೋದು. ಇದನ್ನು ನಾನು ಡಬಲ್ ಕೋಟಿಂಗ್ ಮಾಡ್ತಾ ಇದ್ದೀನಿ. ಡಬಲ್ ಕೋಟಿಂಗ್ ಇದ್ರೆ ಗೊತ್ತಾಯ್ತಲ್ಲ, ಒಮ್ಮೆ ಮೊಟ್ಟೆಯಲ್ಲಿ ಮುಳುಗಿಸಿ, ಒಮ್ಮೆ ಬ್ರೆಡ್ ಕ್ರಮ್ಸಲ್ಲಿ ಮುಳುಗಿಸೋದು, ಮತ್ತೊಮ್ಮೆ ತೆಗೆದು ಅದನ್ನು ಮೊಟ್ಟೆಯಲ್ಲಿ ಮುಳುಗಿಸೋದು, ಆಮೇಲೆ ಬ್ರೆಡ್ ಕ್ರಮ್ಸಲ್ಲಿ ಹಾಕೋದು. ಓಕೆ ನೋಡಿ, ಈ ರೀತಿ ನೀವು ಮಾಡಿದರೆ ಆಯಿತು. ಇವಾಗ ಇದೇ ರೀತಿ ಎಲ್ಲವನ್ನು ಕೂಡ ನಾವು ರೆಡಿ ಮಾಡಿ ಇಟ್ಕೊಳ್ಳೋಣ. ಓಕೆ, ಇದು ಇವಾಗ ರೆಡಿಯಾಗಿದೆ. ಇದನ್ನೆಲ್ಲ ತೆಗೆದು ಜಿಪ್ ಲಾಕ್ ಬ್ಯಾಗಲ್ಲಿ ನಾವು ಹಾಕಿದರೆ ಆಯಿತು. ನೋಡಿ, ಈ ರೀತಿ ಪ್ಯಾಟೀಸ್ ಹಾಗೂ ನಾವು ಮಾಡಿದ ಎಂಥ ಚೀಸ್ ಬಾಲ್ಸ್ ಎಲ್ಲವನ್ನು ಈ ರೀತಿ food grade zip lock bag ಸಿಗುತ್ತೆ ನೋಡಿ, ಅದರಲ್ಲೇ ಹಾಕಿ ಇಟ್ಟರೆ ಚೆನ್ನಾಗಿ ಬರುತ್ತೆ.
ಇದೇ ರೀತಿ ನೀವು ಪಟ್ಟಿ ಎಲ್ಲ ತೊಗೊಂಡು ಬಂದು ರೋಲು ಹಾಗೂ ಸಮೋಸ ಅದನ್ನು ಕೂಡ ಮಾಡಿ ಮನೆಯಲ್ಲಿ ಇಡ್ಬೋದು. ಈ ಮಸಾಲೆ ಎಲ್ಲ ಹೇಗೆ ಮಾಡೋದು ಬೇಕಿದೆ ಆದರೆ ಸಮೋಸ ಮಸಾಲ ಅಥವಾ ಇದರದ್ದೆಲ್ಲ ನಂದು ಆಲ್ರೆಡಿ ರೆಸಿಪಿಯಲ್ಲೆಲ್ಲ ಇರುತ್ತೆ. ಡಿಸ್ಕ್ರಿಪ್ಷನಲ್ಲಿ ಕೂಡ ನಾನು ಲಿಂಕ್ ಹಾಕಿರ್ತೀನಿ, ಅಲ್ಲಿಂದ ನೀವು ನೋಡ್ಬೋದು. ಇದೇ ರೀತಿ ನಾವೆಲ್ಲವನ್ನೂ ಮಾಡಿ ಜಿಪ್ ಲಾಕ್ ಇದರಲ್ಲಿ ಹಾಕಿಟ್ರೆ ವಾರಕ್ಕೆ ಆಗುತ್ತೆ ನಮಗೆ. ಯಾವುದಾದ್ರೂ ದಿನ ಒಂದು ಸ್ನ್ಯಾಕ್ಸ್ ತೆಗೆದು ನಾವು ಫ್ರೈ ಮಾಡಿ ಮಕ್ಕಳಿಗೆಲ್ಲ ಕೊಡ್ಬೋದು. ಮನೆಯಲ್ಲೇ ಮಾಡೋದ್ರಿಂದ ಹೆಲ್ದಿ ಕೂಡ ಆಗಿರುತ್ತೆ. ಮಾರ್ಕೆಟಲ್ಲಿ ಈಸಿಯಾಗಿ ನಿಮಗೆ ಸಮೋಸ ಪಟ್ಟಿ, ರೋಲ್ ಪಟ್ಟಿ ಎಲ್ಲ ಕೂಡ ಸಿಗುತ್ತೆ. ಅದನ್ನು ತಂದು ನೀವು ಮಸಾಲ ಹಾಕಿ ಇದು ಮಾಡಿದರೆ ಆಯಿತು ನೋಡಿ. ಓಕೆ, ಇವಾಗ ನೆಕ್ಸ್ಟ್ ನಾನು ತೋರಿಸ್ತೀನಿ ಕೆಲವು ಟಿಪ್ಸ್. ಇದು ಕೂಡ ಖಂಡಿತ ನಿಮಗೆ ಈಸಿ ಆಗುತ್ತೆ. ಇವಾಗ ನೋಡಿ, ಇದನ್ನೆಲ್ಲ ನಾನು ಈ ರೀತಿ ಜಿಪ್ ಲಾಕಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಟುಬಿಡ್ತೀನಿ. ಯಾವಾಗ ಬೇಕು ಆವಾಗ ನಾನು ಫ್ರೈ ಮಾಡ್ಬೋದು. ಇವಾಗ ನೆಕ್ಸ್ಟ್ ಟಿಪ್ಸ್ ಕಡೆಗೆ ಹೋಗೋಣ.
ಇಲ್ಲಿ ಇವಾಗ ನಾವು ಕಬಾಬ್ ಪೌಡರನ್ನು ರೆಡಿ ಮಾಡಿ ಇಡೋಣ. ಈ ರೀತಿ ನಾವು ರೆಡಿ ಮಾಡಿ ಇಟ್ಟರೆ ಏನಾಗುತ್ತೆ ಅಂದರೆ, ನಮಗೆ ಯಾವಾಗಲಾದ್ರೂ ಅರ್ಜೆಂಟಲ್ಲಿ ಮಾಡಲಿಕ್ಕೆ ಬೇಕಾದರೆ ಜಸ್ಟ್ ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ಹೊರಗಡೆಯಿಂದ ನಾವು ತರ್ತೀವಿ ನೋಡಿ, ಅದು ಇಷ್ಟು ಟೇಸ್ಟ್ ಇರಲ್ಲ. ನೀವು ಪನ್ನೀರ್ ಇರಲಿ, ಗೋಬಿ ಇರಲಿ ಅಥವಾ ಏನು ಕೂಡ ಇರಲಿ, ಇದರಲ್ಲಿ ಫ್ರೈ ಮಾಡ್ಬೋದು. 2 ಕಪ್ಪಷ್ಟು ಕಾರ್ನ್ಫ್ಲೋರ್ಗೆ ನಾನಿಲ್ಲಿ 4 ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಖಾರ ಕಮ್ಮಿ ತಿನ್ನುವರು ಕಮ್ಮಿ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸೋಣ. ಇವಾಗ ಇದಕ್ಕೆ ಉಪ್ಪನ್ನು ಹಾಕಿ ನಿಮಗೆ ಎಷ್ಟಾಗುತ್ತೆ ಅಂದಾಜಿಗೆ ಅಷ್ಟು. ಆಮೇಲೆ ಮಿಕ್ಸ್ ಮಾಡುವಾಗ ನಮಗೆ ಗೊತ್ತಾಗುತ್ತೆ ರುಚಿ ನೋಡುವಾಗ. ಓಕೆ, ಅರಶಿನ ಪೌಡರ್, ಸ್ವಲ್ಪ ಗರಂ ಮಸಾಲ ಪೌಡರ್ ಹಾಗೂ ಇಲ್ಲಿ ಜೀರಾ ಪೌಡರ್ ಇಷ್ಟನ್ನು ನಾನು ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ಆಮೇಲೆ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ವೆನಿಗರನ್ನು ಹಾಕಿ. ವೆನಿಗರ್ ನಾವು ಈವಾಗಲೇ ಹಾಕಿಡ್ಬೋದು, ಅಥವಾ ನೀವು ಮಿಕ್ಸ್ ಮಾಡುವಾಗ ಕೂಡ ಕಬಾಬಿಗಿರಲಿ, ಗೋಬಿಗಿರಲಿ, ಪನ್ನೀರಿಗಿರಲಿ ಅಥವಾ ಏನಾದರೂ ಫ್ರೈ ಮಾಡುವಾಗ ಮಿಕ್ಸ್ ಮಾಡುವಾಗ ಅದಕ್ಕೆ ನೀವು ಹಾಕ್ಬೋದು. ನಾನು ಮೊದಲೇ ಹಾಕಿ ರೆಡಿ ಮಾಡಿ ಎಲ್ಲ ಇಟ್ಕೊಳ್ತೀನಿ, ಯಾಕೆಂದರೆ ನಂತರ ನನಗೆ ಹಾಕಲಿಕ್ಕಿರೋ ಇದಕ್ಕೆ ನೀರು ಹಾಗೂ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾತ್ರ. ಹಾಗಾಗಿ ಇಷ್ಟನ್ನು ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಟೈಟ್ ಡಬ್ಬದಲ್ಲಿ ನೀವು ಹೊರಗಡೆ ಕೂಡ ಇಟ್ಟರೂ ಹಾಳಾಗೋದಿಲ್ಲ, ಅಥವಾ ಫ್ರಿಜ್ಜಲ್ಲಿ ಕೂಡ ಇಟ್ಟರೂ ಹಾಳಾಗೋದಿಲ್ಲ. ಅರ್ಜೆಂಟಲ್ಲಿ ಗಡಿಬಿಡಿಯಲ್ಲಿ ಇದನ್ನು ನೀವು ಬೇಗನೆ ಮಾಡಿ ಇಡ್ಬೋದು, ಮ್ಯಾರಿನೇಟ್ ಮಾಡಿ. ಇವಾಗ ಇಲ್ಲಿ ಟೊಮೆಟೊ ಪ್ಯೂರಿ ಮಾಡಿ ಇಟ್ಟರೆ ನನಗೆ ಎಷ್ಟು ಅಡುಗೆಯಲ್ಲಿ ಯೂಸ್ ಮಾಡ್ತೀನಿ ನೀವು ನೋಡಿರ್ಬೋದು. ನನಗೆ ತುಂಬ ಅಂದರೆ ತುಂಬ ಈಸಿ ಆಗುತ್ತೆ. ಹಾಗಾಗಿ ನಿಮ್ಮ ಜೊತೆ ಕೂಡ ಇದನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಬೇಯಿಸಿದ್ದೀನಿ. ಒಳ್ಳೆ ರೀತಿ ಸಿಪ್ಪೆ ಬಿಡೋ ತನಕ ನಾವು ಈ ರೀತಿ ಬೇಯಿಸ್ಬೇಕು. ಇದನ್ನು ಸ್ವಲ್ಪ ನೀರು ಹಾಕಿ ಬೇಯಿಸಿ ಹಾಗೂ ಇದನ್ನು ಸಪ್ರೇಟಾಗಿ ತೆಗೆಯಿರಿ. ಎಂಥ ಅಡುಗೆಗೂ ಕೂಡ ಗ್ರೇವಿ ಮಾಡಲಿ, ಸುಕ್ಕ ಮಾಡಲಿ, ಗಸಿ ರೀತಿ ಮಾಡಲಿ, ಚಿಕನ್ ಇರಲಿ, ವೆಜ್ ಇರಲಿ ಅಥವಾ ಫಿಶ್ ಇರಲಿ, ಯಾವುದಕ್ಕೂ ಕೂಡ ನಮಗೆ ಯೂಸ್ ಆಗುತ್ತೆ. ಹಾಗಾಗಿ ಇದನ್ನು ಪ್ಯೂರಿ ಮಾಡಿ ಇಡೋದು ನಾನು. ಈಗ ಸಿಪ್ಪೆ ತೆಗೆದು ಸಪ್ರೇಟಾಗಿ ಇಟ್ಟಿದ್ದೀನಿ ಟೊಮೆಟೊವನ್ನು. ಸೈಡಲ್ಲಿ ನಾನು ಹಸಿಮೆಣಸಿನ್ಕಾಯಿ ಇರುತ್ತೆ ನೋಡಿ, ಅದನ್ನು ಸಣ್ಣ ಸಣ್ಣದಾಗಿ ಕ್ರಷ್ ಮಾಡಿ ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಬಿಡ್ತೀನಿ. ಪೇಸ್ಟ್ ಅಲ್ಲ, ಸ್ವಲ್ಪ ಸಣ್ಣ ಸಣ್ಣದಾಗಿ. ಇದು ಆಮ್ಲೆಟ್ ಮಾಡುವಾಗ ಅದಕ್ಕೆ ಇದಕ್ಕೆ ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ. ಅಥವಾ ಯಾವುದಾದ್ರು ರೊಟ್ಟಿ ಮಾಡುವಾಗ ಇರಲಿ, ಏನು ಹಾಕಿದರೂ ನಿಮಗೆ ಅಂದರೆ ಸಣ್ಣ ಸಣ್ಣ ಕಟ್ ಮಾಡಲಿಕ್ಕೆ ಕಷ್ಟ ಕೆಲವೊಮ್ಮೆ, ನಮಗೆ ಅಷ್ಟು ಪೇಷನ್ಸ್ ಇರಲ್ಲ, ಆವಾಗ ನಿಮಗೆ ಇದು ಯೂಸ್ ಆಗುತ್ತೆ. ಇದು ನಾನಿಲ್ಲಿ ಅಗಾರೋ ಚಾಪರ್ ಉಂಟು ನೋಡಿ, ಹ್ಯಾಂಡ್ ಬ್ಲೆಂಡರ್ ಇದು, ಇದರಲ್ಲಿ ಚಾಪರ್ ಕೂಡ ಬರುತ್ತೆ. ಅದರಲ್ಲಿ ಚಾಪ್ ಮಾಡ್ತಾ ಇದ್ದೀನಿ. ನನಗೆ ಇದು ತುಂಬ ಈಸಿ ಆಗುತ್ತೆ, ಸಿಂಪಲ್ ಆಗುತ್ತೆ ನನ್ನ ಕೆಲಸ. ಇದರ ಲಿಂಕ್ ಬೇಕಿದ್ದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ನಿಮಗೆ. ನೋಡಿ, ಈ ರೀತಿ ಮಾಡಿ ಇಟ್ಟರೆ ಆಮ್ಲೆಟ್ ಮಾಡುವಾಗ, ರೊಟ್ಟಿ ಮಾಡುವಾಗ ಅಥವಾ ಯಾವುದಾದ್ರೂ ಸಲಾಡ್ ಮಾಡುವಾಗ ಯಾವುದಕ್ಕೂ ಕೂಡ ನನಗೆ ಯೂಸ್ ಆಗುತ್ತೆ ಇದು. ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಡಿ. ಒಂದು ಹನಿಯಷ್ಟು ಇದಕ್ಕೆ ಬೇಕಿದ್ರೆ ವೆನಿಗರ್ ಕೂಡ ಹಾಕಿ, ಆವಾಗ ಹಾಳು ಕೂಡ ಆಗೋದಿಲ್ಲ ಇದು.
ತಣ್ಣಗಾಗಿದ್ದೆ ಸಿಪ್ಪೆ ಎಲ್ಲ ತೆಗೆದು ಮಿಕ್ಸಿಯಲ್ಲಿ ಹಾಕಿ ಇದನ್ನು ಗ್ರೈಂಡ್ ಮಾಡಿ ಫ್ರಿಜ್ಜಲ್ಲಿ ಅಥವಾ ಫ್ರೀಝರಲ್ಲಿ ಇಟ್ಟುಬಿಡಿ.
ಒಂದು ಸೈಡ್ ನೋಡಿ, ನೀರುಳ್ಳಿ ತುಂಬ ಮೇಯ್ನ್ ನಮಗೆ, ಅದು ಕೂಡ ಫ್ರೈ ಮಾಡಿದ ಆನಿಯನ್. ಯಾವಾಗಲೂ ನಾನು ನನ್ನ ರೆಸಿಪಿ ತೋರಿಸುವಾಗ ಫ್ರೈಡ್ ಆನಿಯನ್ ಫ್ರೈಡ್ ಆನಿಯನ್ ಅಂತ ಹಾಕ್ತಾ ಇರ್ತೀನಿ, ನೋಡಿರ್ಬೋದು. ಎಲ್ಲದಕ್ಕೂ ಕೂಡ ಯೂಸ್ ಆಗುತ್ತೆ ಇದು. ಹಾಗಾಗಿ ನೀರುಳ್ಳಿಯನ್ನು ಫ್ರೈ ಮಾಡಿ ನಾವು ಇಟ್ಟುಬಿಟ್ರೆ ಇದು ಹಾಳು ಕೂಡ ಆಗೋದಿಲ್ಲ. ನಿಮ್ಮ ಹತ್ರ ಯಾವಾಗ ಟೈಮ್ ಇದೆ, ಒಂದಿನ ರಜೆ ಇದ್ದರೆ ಅಥವಾ ಒಂದು ಗಂಟೆ ನೀವು ಈ ರೀತಿ ಎಲ್ಲ ಅಡುಗೆ ಮಾಡಿ ಇಟ್ಟುಬಿಟ್ರೆ ನಿಮ್ಮ ಅಡುಗೆ ಮತ್ತು ವಾರವಿಡೀ ನೀವು ಈಸಿಯಾಗಿ ಮಾಡ್ಬೋದು, ಗೊತ್ತಾಯ್ತಲ್ಲ. ಹಾಗಾಗಿ ನೀರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ನೀವು ಏನು ಮಾಡಬೇಕು, ಸ್ವಲ್ಪ ಬಿಸಿಲಿಗೆ ಹಾಕಿಬಿಟ್ರೆ ಅಥವಾ ಸ್ವಲ್ಪ ಒಣಗಲಿಕ್ಕೆ ಇಟ್ಟರೆ ಆಮೇಲೆ ನೀವು ಅದನ್ನು ಫ್ರೈ ಮಾಡಿದರೆ ಚೆನ್ನಾಗಿ ಬರುತ್ತೆ. ಇದನ್ನು ನೀವು ಯಾವುದಕ್ಕೂ ಕೂಡ ಯೂಸ್ ಮಾಡ್ಬೋದು. ಬಿರಿಯಾನಿ ಮಾಡಲಿಕ್ಕಿರಲಿ ಅಥವಾ ಗ್ರೇವಿ ಮಾಡಲಿಕ್ಕಿರಲಿ, ಯಾವುದಕ್ಕೂ ಕೂಡ ಇದು ಯೂಸ್ ಆಗುತ್ತೆ ನಿಮಗೆ. ಎಲ್ಲೇ ನಾವು ರೆಡಿ ಮಾಡಿದ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಒಂದು ಅಡುಗೆ ಯಾವುದಾದ್ರೂ ನೀವು ಮಾಡಲಿ, ಅದರ ಅಡುಗೆಯ ಟೇಸ್ಟನ್ನು ಡಬಲ್ ಆಗಿ ಹೆಚ್ಚಿಸುತ್ತೆ. ಯಾಕೆ ಗೊತ್ತುಂಟಾ? ಮಾರ್ಕೆಟಲ್ಲಿ ನಮಗೆ ಹೆಚ್ಚಾಗಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಸಿಗುತ್ತೆ, ಆದರೆ ಅದರಲ್ಲಿ ಗಾರ್ಲಿಕ್ಗಿಂತ ಜಿಂಜರ್ ಅಂದರೆ ಶುಂಠಿನೇ ಜಾಸ್ತಿ ಇರುತ್ತೆ. ಹಾಗಾಗಿ ಆ ಟೇಸ್ಟ್ ನೋಡಿ ಸರಿಯಾಗಿ ಬರೋದಿಲ್ಲ, ಸ್ವಲ್ಪ ಕಹಿಯಾದ ಟೇಸ್ಟ್ ಬರುತ್ತೆ. ಆದರೆ ಮನೆಯಲ್ಲಿ ನಾವು ಮಾಡಿದ್ದುಂಟು ನೋಡಿ ತುಂಬ ಸೂಪರ್ ಆಗುತ್ತೆ.
ಮನೆಯಲ್ಲೇ ಬೆಳ್ಳುಳ್ಳಿ ಹಾಗೂ ಶುಂಠಿಯನ್ನು ತಗೊಂಡು ಈ ರೀತಿ ಮಾಡಿಟ್ಟರೆ ಈಸಿ ಆಗುತ್ತೆ ನಮಗೆ ಕೆಲಸ.
ಲಂಚ್ ಬಾಕ್ಸಿಗಿರಲಿ, ಡಿನ್ನರ್ಗೆ ಅಥವಾ ಬ್ರೇಕ್ಫಾಸ್ಟಿಗೆ ಎಲ್ಲದಕ್ಕೂ ನಮಗೆ ಗ್ರೇವಿ ಬೇಕು ಬೆಳಗ್ಗೆಗೆ. ಹಾಗಾಗಿ ಇವತ್ತೊಂದು ಸಿಂಪಲ್ ಮಸಾಲ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ ಇದರಲ್ಲಿ ಸುಮಾರು ಗ್ರೇವಿಯನ್ನು ನೀವು ಮಾಡ್ಬೋದು. ಯಾವುದೇ ರೀತಿಯ ವೆಜ್, ನಾನ್ ವೆಜ್ ಅಥವಾ ಎಗ್ ಯಾವುದು ನೀವು ಇದರಲ್ಲಿ ಮಾಡ್ಬೋದು. ಸಿಂಪಲ್ ಆಲ್ ಪರ್ಪಸ್ ಗ್ರೇವಿ ಮಸಾಲ ತೋರಿಸ್ತಾ ಇದ್ದೀನಿ. ಎಣ್ಣೆಯನ್ನು ಹಾಕಿ ದೊಡ್ಡ ಸೈಜಿದ್ದು 4 ನೀರುಳ್ಳಿಯನ್ನು ನಾನಿಲ್ಲಿ ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡೋಣ. ಸ್ವಲ್ಪ ಚೆನ್ನಾಗಿ ಬಾಡಿದ್ದೆ. ಇದಕ್ಕೆ ಸಣ್ಣ ಸಣ್ಣದಾಗಿ ಹೆಚ್ಚಿದ ಒಂದು 1/4 ಕಪ್ಪಷ್ಟು ಶುಂಠಿಯನ್ನು ಹಾಗೂ 1/4 ಕಪ್ಪಷ್ಟು ಬೆಳ್ಳುಳ್ಳಿಯನ್ನು ಕೂಡ ಸೇರಿಸ್ತಾ ಇದ್ದೀನಿ. ಒಳ್ಳೆ ರೀತಿ ಇದನ್ನು ಫ್ರೈ ಮಾಡಲಿಕ್ಕುಂಟು. ಆಮೇಲೆ ಇದಕ್ಕೆ 1/4 ಕಪ್ಪಷ್ಟು ನಾನಿಲ್ಲಿ ಕ್ಯಾಶುನೆಟ್ ಹಾಗೊಂದು 3ರಿಂದ 4 ಹಸಿಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ. ಇವೆಲ್ಲವನ್ನು ಕೂಡ ಫ್ರೈ ಮಾಡೋಣ. ಇದಕ್ಕೆ ಸ್ವಲ್ಪ ಉಪ್ಪನ್ನು ನಾವು ಸೇರಿಸೋಣ. ಇದರಿಂದ ಗ್ರೇವಿ ಬೇಗ ಕೆಡೋದಿಲ್ಲ. ಜಾಸ್ತಿ ಹಾಕಬೇಡಿ, ಸ್ವಲ್ಪ ಹಾಕಿ. ಇಲ್ಲದಿದ್ದರೆ ನಿಮಗೆ ನೆಕ್ಸ್ಟ್ ಏನಾದರೂ ಪದಾರ್ಥ ಮಾಡುವಾಗ ಅಂದಾಜು ಗೊತ್ತಾಗಲ್ಲ ಉಪ್ಪಿದ್ದು. ಓಕೆ, ಇವಾಗ ಇದಕ್ಕೆ ಟೊಮೆಟೊವನ್ನು ಹಾಕೋಣ. ಇಲ್ಲಿ ನಾನು 6 ಟೊಮೆಟೊವನ್ನು ಹಾಕಿದ್ದೀನಿ. ನಿಮಗೆ ಜಾಸ್ತಿ ಮಾಡಿ ನೀವು ಇಡುವುದಾದರೆ ನೀವು ಸ್ವಲ್ಪ ಜಾಸ್ತಿ ಹಾಕ್ಬೋದು, ಅಂದರೆ ನಿಮ್ಮ ಮನೇಲಿ ನೀವು ಗ್ರೇವಿ ಜಾಸ್ತಿ ಯೂಸ್ ಮಾಡ್ತೀರಾದರೆ. ಓಕೆ, ಇವಾಗ ಇದೆಲ್ಲ ನಾನು ಒಂದು ವಾರಕ್ಕೆ ಆಗುವಷ್ಟು ಮಾತ್ರ ಇಡ್ತೀನಿ. ಜಾಸ್ತಿ ಕೂಡ ನಾವು ಮಾಡಿ ಇಡಬಾರ್ದು, ಒಳ್ಳೆಯದಲ್ಲ ಅಲ್ವಾ? ಹಾಗಾಗಿ ಇದಕ್ಕೆ 2 ಚಮಚದಷ್ಟು ಚಿಲ್ಲಿ ಪೌಡರ್, ಸ್ವಲ್ಪ ಅರಿಶಿನ ಪೌಡರ್, ಕೊತ್ತಂಬರಿ ಪೌಡರ್ 1 ಚಮಚದಷ್ಟು, ಜೀರಾ ಪೌಡರ್ ಒಂದು ಅರ್ಧ ಚಮಚದಷ್ಟು, ಕಾಳು ಮೆಣಸು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ಹಾಕಿದ್ದೀನಿ. ಆಮೇಲೆ ಗರಂ ಮಸಾಲ ಇರುತ್ತೆ ನೋಡಿ, ಸ್ವಲ್ಪ ಹಾಕಿ, ಜಾಸ್ತಿ ಹಾಕಬೇಡಿ. ಯಾಕೆಂದರೆ ಕೆಲವುದಕ್ಕೆ ಗರಂ ಮಸಾಲ ಯೂಸ್ ಆಗಲ್ಲ, ಹಾಗಾಗಿ ಸ್ವಲ್ಪ ಹಾಕಿ. ಬೇಕಿದ್ದರೆ ಗರಂ ಮಸಾಲ ಪೌಡರ್ ನೀವು ಗ್ರೇವಿ ಮಾಡುವ ಟೈಮಲ್ಲಿ ಹಾಕ್ಬೋದು. ಓಕೆ, ಹಾಗೂ ಸ್ವಲ್ಪ ನಾನಿಲ್ಲಿ ಲಾಸ್ಟಿಗೆ ಮೆಂತೆ ಕೂಡ ಹಾಕಿದ್ದೀನಿ. ಇವೆಲ್ಲವನ್ನೀಗ ಫ್ರೈ ಮಾಡಬೇಕು. ಟೊಮೆಟೊ ಇಲ್ಲಿ ಚೆನ್ನಾಗಿ ಸಾಫ್ಟ್ ಆಗಬೇಕು. ಒಂದು 5 ನಿಮಿಷ ಫ್ರೈ ಮಾಡಿ ಆಮೇಲೆ ಇದಕ್ಕೆ ಒಂದು 1/4 ಕಪ್ಪಷ್ಟು ನೀರನ್ನು ಸೇರಿಸಿ ಇದನ್ನು ಮುಚ್ಚಿಡ್ತೀನಿ.
ಓಕೆ, ಇವಾಗ ಇಲ್ಲಿ ಟೊಮೆಟೊ ಒಳ್ಳೆ ರೀತಿ ಸಾಫ್ಟ್ ಆಗಿದೆ, ಮಸಾಲೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು 2 ನಿಮಿಷ ಹಾಗೆಯೇ ಬಿಡಿ, ಚೆನ್ನಾಗಿ ಕುದೀಲಿ. ಆಮೇಲೆ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನೈಸಾಗಿ ಗ್ರೈಂಡ್ ಮಾಡೋಣ. ತಣ್ಣಗೆ ಅಂದರೆ ಕಂಪ್ಲೀಟಾಗಿ ತಣ್ಣಗಾಗಲಿಕ್ಕಿಲ್ಲ, ಸ್ವಲ್ಪ ಲೈಟಾಗಿ ಬಿಸಿ ಇರಬೇಕು. ಆವಾಗ ನೀವು ಇದನ್ನು ಗ್ರೈಂಡ್ ಮಾಡಿ ಹಾಗೂ ನೈಸಾಗಿ ಗ್ರೈಂಡ್ ಮಾಡಿ ಈ ರೀತಿ, ಹಾಗೂ ಡಬ್ಬದಲ್ಲೇ ಹಾಕಿಬಿಡಿ. ಯಾಕೆಂದರೆ ಕಂಪ್ಲೀಟಾಗಿ ತಣ್ಣಗಾಗಿ ಆಮೇಲೆ ನಾವು ಫ್ರಿಜ್ಜಲ್ಲಿಡುವಾಗ ಅದರಲ್ಲಿ ಬೇಗನೆ ಬ್ಯಾಕ್ಟೀರಿಯಾ ಎಲ್ಲ ಬರುತ್ತೆ. ನೆಕ್ಸ್ಟ್ ಇದನ್ನು ಫ್ರೀಝರಲ್ಲಿ ಇಟ್ಟುಬಿಡಿ. ನಿಮಗೆ ಬೇಕಾದಾಗ ಹೊರಗಡೆ ತೆಗೆದು ನೀವು ಗ್ರೇವಿ ಮಾಡ್ಬೋದು, ಅಥವಾ ನೀವು ಬೇಗನೆ ಯೂಸ್ ಮಾಡೋದಾದರೆ ಫ್ರಿಜ್ಜಲ್ಲಿ ಇಡ್ಬೋದು. ಓಕೆ ನೋಡಿ, ಇದು ಗರಂ ಮಸಾಲೆ, ಇಡೀ ಗರಂ ಮಸಾಲೆ ನಾನು ಎಲ್ಲವನ್ನು ಸೇರಿ ಕ್ರಷ್ ಮಾಡಿ ಇಡ್ತೀನಿ. ಈ ರೀತಿ ಇಡೋದ್ರಿಂದ ನಾವು ಬಿರಿಯಾನಿ ಮಾಡುವಾಗ, ಪಲಾವ್ ಮಾಡುವಾಗೆಲ್ಲ ನಮಗೆ ಈಸಿ ಆಗುತ್ತೆ. ಈ ರೀತಿ ಯೂಸ್ ಮಾಡ್ಬೋದು. ನಾವು ಏನು ಮಾಡ್ತೀವಿ, ಯಾವುದೇ ಅಡುಗೆ ಮಾಡುವ ಅದಕ್ಕೆ ಕೊತ್ತಂಬರಿ ಪೌಡರು, ಜೀರಾ ಪೌಡರು, ಚಿಲ್ಲಿ ಪೌಡರು, ಈ ರೀತಿ ಒಂದೊಂದೇ ಪೌಡರನ್ನು ಹಾಕಿ ನಾವು ಮಾಡ್ತೀವಿ. ಹೆಚ್ಚಾಗಿ ಕೆಲವು ಪದಾರ್ಥವನ್ನು ಮಾಡುವಾಗ ನಾವು ಆ ರೀತಿ ಯೂಸ್ ಮಾಡ್ತೀವಿ. ಅದೆಲ್ಲ ಕೂಡ ಒಂದೇ ಡಬ್ಬದಲ್ಲಿದ್ದರೆ ನಮಗೆ ಜಸ್ಟ್ ಆ ಒಂದು ಡಬ್ಬ ತೆಗೆದು ನಾವು ಪದಾರ್ಥವನ್ನು ಮಾಡ್ಬೋದು, ಅಥವಾ ಯಾವುದಾದ್ರೂ ಪಲ್ಯವನ್ನು ನಾವು ಮಾಡ್ಬೋದು ಅಲ್ವಾ. ಹಾಗಾಗಿ ನಾನಿವತ್ತು ಮಿಕ್ಸ್ ನಿಮಗೆ ಒಂದು ಮಸಾಲ ಪೌಡ್ರ್ ಹೇಳಿಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ ಇದೆ. ಒಂದು ಡಬ್ಬ ತೆಗೀರಿ, ಅದರಿಂದ ಒಂದು ಚಮಚ ತೆಗೆದು ನಿಮ್ಮ ಯಾವುದಾದ್ರೂ ಪಲ್ಯಕ್ಕೆ ಹಾಕಿಬಿಡಿ ಸಾಕು. ಎಲ್ಲ ಪೌಡರ್ ತೆಗೆದು ಎಲ್ಲ ಡಬ್ಬ ತೆಗೆದು ನೀವು ಹಾಕಬೇಕಂತ ಇಲ್ಲ. ಓಕೆ, ಇಲ್ಲಿ ಎಷ್ಟೆಷ್ಟು ಪ್ರಮಾಣದಲ್ಲಿ ತೊಗೊಳ್ಬೇಕು ಅದನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಒಂದು ಮಿಕ್ಸಿ ಜಾರ್ ತಗೊಳ್ಳಿ, ಎಲ್ಲ ಹಸಿಯಾಗಿ ಹಾಕ್ತಾ ಇದ್ದೀನಿ, ಯಾವುದೇ ಇಲ್ಲಿ ಫ್ರೈ ಮಾಡಲಿಕ್ಕಿಲ್ಲ. 3 ಚಮಚದಷ್ಟು ಕೊತ್ತಂಬರಿ ಕಾಳು ಹಾಕಿದ್ದೀನಿ, 1 ಚಮಚದಷ್ಟು ಜೀರಿಗೆ ಹಾಗೂ 1/4 ಚಮಚದಷ್ಟು ಇಲ್ಲಿ ನಾನು ಮೆಂತೆ ಹಾಗೂ ಸಾಸಿವೆ ಎರಡನ್ನು ಕೂಡ ಹಾಕ್ತಾ ಇದ್ದೀನಿ. ಯಾವುದು ಕೂಡ ಇಲ್ಲಿ ಫ್ರೈ ಮಾಡಲಿಕ್ಕಿಲ್ಲ. ಸ್ವಲ್ಪ ಕಾಳು ಮೆಣಸನ್ನು ಕೂಡ ಹಾಕೋಣ ಹಾಗೂ ಅರಿಶಿನ ಪೌಡರ್ ಕೂಡ ಇದಕ್ಕೆ ಆ್ಯಡ್ ಮಾಡೋಣ. ಚಿಲ್ಲಿ ಪೌಡರ್ ನಾನಿಲ್ಲಿ ಏನು ಮಾಡಿದ್ದೀನಿ, 1.5 ಚಮಚದಷ್ಟು ಹಾಕ್ತಾ ಇದ್ದೀನಿ. ಯಾಕೆಂದರೆ ಕೆಲವರು ಖಾರ ಜಾಸ್ತಿ ಕಮ್ಮಿ ಈ ರೀತಿ ಯೂಸ್ ಮಾಡ್ತಾರೆ, ಹಾಗಾಗಿ ಸ್ವಲ್ಪ ಹಾಕಿ ಇವೆಲ್ಲವನ್ನು ನಾವು ಇವಾಗ ನೈಸಾಗಿ ಹುಡಿ ಮಾಡೋಣ. ಈ ರೀತಿ ನೋಡಿ, ಯಾವುದು ಕೂಡ ಫ್ರೈ ಮಾಡಿಲ್ಲ, ಹಸಿಯಾಗಿಯೇ ಹಾಕಲಿಕ್ಕೆ. ಯಾಕೆಂದರೆ ಫ್ರೈ ಮಾಡಿ ಹಾಕಿದ ತಕ್ಷಣ ಅದರ ಫ್ಲೇವರೇ ಚೇಂಜ್ ಆಗುತ್ತೆ. ಕೆಲವು ಗಸಿ ಸಾಂಬಾರೆಲ್ಲ ಮಾಡುವಾಗ ನಾವು ಫ್ರೈ ಮಾಡಿ ಹಾಕ್ತೀವಿ, ಆದರೆ ಕೆಲವುದಕ್ಕೆ ನಾವು ಹೀಗೇ ಡೈರೆಕ್ಟಾಗಿ ಹುಡಿ ಮಾಡಿದ್ದು ಹಾಕ್ತೀವಲ್ವ. ಇದು ಒಂದು ಚಮಚದ ಇದು ಯಾವುದೇ ತರಕಾರಿ ಪಲ್ಯಕ್ಕೆಲ್ಲ ಹಾಕಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಜಸ್ಟ್ ನೀವು ಟ್ರೈ ಮಾಡಿ, ಇದರಿಂದ ನಿಮ್ಮ ತುಂಬ ಟೈಮ್ ಉಳಿಯುತ್ತೆ. ಹಾಗೂ ಶೇಂಗಾ ಚಟ್ನಿಗೆ ಹಾಗೂ ಕೆಲವುದಕ್ಕೆ ತುಂಬ ಯೂಸ್ ಆಗುತ್ತೆ ಅಲ್ವಾ. ನಾವೇನು ಮಾಡಬೇಕು, ಇದನ್ನು ಫ್ರೈ ಮಾಡಿ ಅದರ ಸಿಪ್ಪೆ ತೆಗೆದು ಒಂದು ದಿನದ ಕೆಲಸ ಇದೆಲ್ಲ ನಮಗೆ. ಯಾವತ್ತು ನೀವು ಫ್ರೀ ಇರ್ತೀರ ಆ ದಿನ ಇದನ್ನೆಲ್ಲ ಮಾಡಿಬಿಡಿ. ಇದನ್ನೇನು ಮಾಡಬೇಕು, ಸಿಪ್ಪೆ ಎಲ್ಲ ತೆಗೆದು ಒಂದು ಡಬ್ಬದಲ್ಲಿ ಹಾಕಿಬಿಡಿ. ನೆಕ್ಸ್ಟ್ ನಿಮಗೆ ಚಟ್ನಿ ಮಾಡುವಾಗೆಲ್ಲ ತುಂಬ ಈಸಿ ಆಗುತ್ತೆ. ಯಾಕೆಂದರೆ ಶೇಂಗಾ ಫ್ರೈ ಮಾಡಲಿಕ್ಕೆ ತುಂಬ ಹೊತ್ತು ಹಿಡಿಯುತ್ತೆ, ಆ ಎಲ್ಲ ಟೈಮ್ ನಿಮ್ಮದು ಉಳಿಯುತ್ತೆ. ನೋಡಿ, ಸಿಪ್ಪೆಲ್ಲ ತೆಗೆದು ನಾನೇನು ಮಾಡ್ತೀನಿ, ಇದನ್ನು ಒಂದು ಡಬ್ಬದಲ್ಲಿ ಹಾಕಿ ಬಿಡ್ತೀನಿ. ಇವಾಗ ನಮಗೆ ಹೆಚ್ಚಾಗಿ ನೀರುಳ್ಳಿ ತುಂಬ ಯೂಸ್ ಆಗುತ್ತೆ ಕೆಲವುದಕ್ಕೆ. ನನಗಂತೂ ಸುಮಾರು ನಾನು ಅಡುಗೆ ನಿಮಗೆ ತೋರಿಸುವಾಗ ಫ್ರೈ ಮಾಡಿದ ನೀರುಳ್ಳಿ ಎಲ್ಲ ಹಾಕ್ತಾ ಇರ್ತೀನಿ ಯಾವುದೇ ಗ್ರೇವಿಗೆ. ಹಾಗಾಗಿ ಒಂದು ನೀರುಳ್ಳಿಯನ್ನು ನಾನು ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಎಣ್ಣೆಯಲ್ಲಿ ಈ ರೀತಿ ಕೆಂಪಾಗಿ ಫ್ರೈ ಮಾಡ್ತೀನಿ. ಹಾಗೂ ಸ್ವಲ್ಪ ಉಪ್ಪು ಕೂಡ ಹಾಕಿಬಿಡ್ತೀನಿ. ಹಾಗೂ ಚೆನ್ನಾಗಿ ಕೆಂಪಾಗಿ ಫ್ರೈ ಆದಮೇಲೆ ಇದನ್ನು ಸ್ವಲ್ಪ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿ ಇಟ್ಬಿಡ್ತೀನಿ. ಸ್ವಲ್ಪ ತಣ್ಣಗಾಗಲಿ ಇದು. ಆಮೇಲೆ ಜಾರಿಗೆ ಹಾಕಿ ಇದನ್ನು ಗ್ರೈಂಡ್ ಮಾಡಿ ನೋಡಿ, ಈ ರೀತಿ ಪೇಸ್ಟ್ ಮಾಡಿ. ಚಿಕನ್ ಇರಲಿ, ವೆಜ್ ಇರಲಿ, ಯಾವುದೇ ರೀತಿಯ ಗ್ರೇವಿ ಮಾಡ್ತೀರಲ್ವ ನೀವು, ಅದಕ್ಕೆ ಸ್ವಲ್ಪ ನೀವು ಹಾಕಿದರೆ ಸಾಕು, ಗ್ರೇವಿ ತಿಕ್ ಕೂಡ ಆಗುತ್ತೆ ಹಾಗೂ ಟೇಸ್ಟ್ ಕೂಡ ಸೂಪರಾಗಿ ಬರುತ್ತೆ.
ಇಂಥದೇ ಇನ್ನೂ ಕೂಡ ಕೆಲವು ನಾನು ಆಲ್ರೆಡಿ ನನ್ನ ರೆಸಿಪಿ ಚಾನಲಲ್ಲಿ ಶೇರ್ ಮಾಡಿದ್ದೀನಿ, ನೀವು ಅಲ್ಲಿಂದ ನೋಡ್ಬೋದು. ಈ ರೀತಿಯೆಲ್ಲ ನಾವು ಮಾಡಿ ಇಡುವುದರಿಂದ ನಮ್ಮ ಅಡುಗೆ ರೂಮಲ್ಲಿ ಕೆಲಸ ಕಮ್ಮಿ ಆಗುತ್ತೆ ಹಾಗೂ ನಮಗೋಸ್ಕರ ನಾವು ಸ್ವಲ್ಪ ಜಾಸ್ತಿ ಟೈಮನ್ನು ಕೊಡ್ಬೋದು. ಓಕೆ, ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅದನ್ನು ನೀವು ನನಗೆ ಕಮೆಂಟ್ ಮಾಡಿ ಹೇಳ್ಬೋದು. ಹಾಗೆ ಇವತ್ತಿನ ಈ ಒಂದು ನಿಮಗೆ ಟಿಪ್ಸ್ ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.